Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಜಟಾಪಟಿ ವಿಚಾರ ಸಿಎಂ ಡಿಸಿಎಂ ಬೆನ್ನಿಗೆ ನಿಂತಿದ್ದ ಸ್ವಾಮೀಜಿಗಳ ನಡೆಗೆ ಬೇಸರ ವ್ಯಕ್ತಪಡಿಸಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಹಾಗೆ ಕೆಲವು ನಾಯಕರು. ರಾಜ್ಯ ರಾಜಕೀಯ ವಲಯದಲ್ಲಿ ಸ್ವಾಮೀಜಿಗಳ ಬಗ್ಗೆ ಬೇಸರ ಬರ್ತಾ ಇದೆ. ಇವರು ಧರ್ಮ ರಕ್ಷಣೆ ಮಾಡ್ಬೇಕ್ರಿ, ಮಠದಲ್ಲಿ ಕೂತ್ಕೊಂಡು ಬೀದಿಗೆ ಬಂದು ಅವರು ಸಿಎಂ ಆಗಲಿ ಇವ್ರು ಸಿಎಂ ಆಗಲಿ, ಅವ್ರಿಗೆ ಅವಕಾಶ ಇವ್ರಿಗೆ ಅವಕಾಶ. ರಾಜಕಾರಣಿಗಳು ತಪ್ಪಿದೆ ಇಲ್ಲಿ. ಇವ್ರು ಯಾಕೆ ಮಠಮಾನ್ಯಗಳಿಗೆ ಅನುದಾನವನ್ನು ಕೊಡಬೇಕು, ಇವ್ರು ಯಾಕೆ ಹೋಗಿ ಅಪ್ಪವರೇ ಬುದ್ಧಿಯವರೇ ಅಂತ ಹೇಳಬೇಕು? ಧರ್ಮ ಮಾರ್ಗದರ್ಶನ ಮಾಡೋರಿಗೆ ರಾಜಕೀಯ ಯಾಕೆ ಅಂತ. ರಾಜಕೀಯ ಮಾಡೋರು ಅದನ್ನೇ ಮಾಡಲಿ, ಧರ್ಮ ಮಾರ್ಗ ತೋರಿಸುವವರು ಅಲ್ಲೇ ಮುಂದುವರಿಲಿ, ಅವರವರ ಕೆಲಸ ಅವರೇ ಮಾಡಬೇಕು ಅಂತ ಮನವಿ ಬಂದಿದೆ. ಈಗ ಜಾತಿ ಧರ್ಮಾಧಾರಿತ ರಾಜಕಾರಣ ದೇಶದ ಸಮಗ್ರತೆಗೆ ಧಕ್ಕೆಯನ್ನು ತರ್ತಾ ಇದೆ, ಹೀಗೆಂದು ಅಭಿಪ್ರಾಯವನ್ನು ಮಂಡಿಸಿದ್ದಾರೆ ನಾಯಕರು. ನೋಡಿ, ಇಲ್ಲಿ ನಮ್ಮ ರಾಜಕಾರಣಿಗಳು ತಪ್ಪಿದೆ, ಇದು ಏನು ದೊಡ್ಡ ಸಾಚ ಅಲ್ಲ. ರಾಜಕಾರಣಿಗಳು ರಾಜಕೀಯದಲ್ಲಿ ಧರ್ಮ ಇರೋದು ಸಹಜ, ನಾವು ಗಮನಿಸ್ತಾನೆ ಇರ್ತೀವಿ. ಧರ್ಮದ ಆಧಾರದಲ್ಲಿ ವೋಟ್ ಕೇಳ್ತಾರೆ ನಮ್ಮ ರಾಜಕಾರಣಿಗಳು, ಅದು ಸಂಪ್ರದಾಯ ನಡೆದುಕೊಂಡು ಹೋಗ್ತಾ ಇದೆ. ಆದರೆ ಧರ್ಮದಲ್ಲಿ ರಾಜಕಾರಣ ಖಂಡಿತವಾಗ್ಲೂ ಇದೆ, ಅದು ಅನಾದಿ ಕಾಲದಿಂದಲೂ ಇದೆ, ಈಗಿನಿಂದ ಏನು ಶುರುವಾಗಿರುವುದಲ್ಲ. ಎಲ್ಲ ಸಮುದಾಯಗಳ ನಾಯಕರು ಅವರವರ ಸಮುದಾಯದ ಮಠಮಾನ್ಯಗಳಿಗೆ ಹೋಗ್ತಾರೆ, ಮಠಾಧೀಶರ ಆಶೀರ್ವಾದ ಪಡಿತಾರೆ. ಇವರು ಮಾಡಿಕೊಂಡ್ರೆ ತಪ್ಪದು. ಈಗ ಯಾವುದೋ ಸಮುದಾಯದ ಸ್ವಾಮೀಜಿಗಳು ಬ್ಯಾಟ್ ಮಾಡಿದ್ರು ಅಂಥೇಳಿ ಈಗ ಒಬ್ಬೊಬ್ಬರೇ ಅದು ಸರಿ ಇಲ್ಲ, ಧರ್ಮ ಧರ್ಮ ರಕ್ಷಣೆ ಮಾಡುವಂಥವ್ರು ರಾಜಕೀಯದ ಕಡೆ ಯಾಕೆ ಬರ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಈಗ ರಾಜಕಾರಣಿಗಳೇ ಹೋಗಿ ಮಠಗಳಿಗೆ ಪಾದಪೂಜೆ ಮಾಡ್ತಾರೆ, ಕೆಲವೊಬ್ಬರು ಹೋಗಿ ಅವ್ರ ಕಡೆಯಿಂದ ಆಶೀರ್ವಚನವನ್ನು ತೆಗೆದುಕೊಳ್ತಾರೆ, ಅವ್ರ ಕಡೆಯಿಂದ ಬೆಂಬಲವನ್ನು ಕೇಳಿದಂಥ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಸಾಕಷ್ಟು ಸಿಗ್ತವೆ. ಹಾಗಾಗಿನೇ ಈಗ ಈ ರೀತಿಯಾದಂಥ ಚರ್ಚೆಗಳು ನಡೀತಾ ಇದೆ. ಅದು ಕಾಂಗ್ರೆಸ್ನಲ್ಲೂ ಇದೆ, BJPಯಲ್ಲೂ ಇದೆ, JDSನಲ್ಲಿದೆ. ಇವರೇ ಹೋಗ್ತಾರೆ ರಾಜಕಾರಣಿಗಳು, ಅಪ್ಪವರೇ ಅಪ್ಪಾಜಿ ಬುದ್ಧರೇ ಅಂತ ಹೋಗ್ತಾರೆ. ಮತ್ತು ಈಗ ನೋಡಿದ್ರೆ ಈ ರೀತಿಯಾದಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರಂತೆ.
ಸ್ವಾಮೀಜಿಯವರು ಒಕ್ಕಲಿಗ ಸ್ವಾಮೀಜಿ ಇರ್ಬೋದು, ಕುರುಬ ಸಮಾಜದ ಸ್ವಾಮೀಜಿಗಳಿರ್ಬೋದು, ಇನ್ನೂ ಹಲವಾರು ಸಮಾಜದ ಸ್ವಾಮಿಗಳಿರ್ಬೋದು, ಚರ್ಚೆ ಮಾಡಿರೋದು ಗಮನಿಸಿದ್ದೇನೆ.
ಎಸ್ ಸಿಗಳು.
ಅದು ಅವರವರ ವೈಯಕ್ತಿಕವಾದಂಥ ಅಭಿಪ್ರಾಯ. ನನ್ನ ಅಭಿಪ್ರಾಯದಲ್ಲಿ ಇಲ್ಲಿ ರಾಜಕಾರಣದಲ್ಲಿ ಧರ್ಮವನ್ನು ನಾವು ಬೆಳೆಸೋದು ಬೇಕಿಲ್ಲ. ಇವತ್ತು ಈ ರಾಜ್ಯದಲ್ಲಿ ನಡೀತಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನ 140 ಸೀಟ್ ಕೊಟ್ಟು ಈ ನಾಡಿನ ಜನತೆ ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿದ್ರೆ ಸಮಾಜಗಳ ಮಧ್ಯೆ ಬಿರುಕುಂಟು ಮಾಡಿ ಸಂಘರ್ಷಕ್ಕೆ ಮತ್ತು ವಿಶ್ವಾಸದ ಕೊರತೆಯನ್ನು ಜಾತಿ ಜಾತಿಯಲ್ಲಿ ಮೂಡಿಸ್ತಕ್ಕಂಥದ್ದಕ್ಕೆ ಈ ಕಾಂಗ್ರೆಸ್ ನಾಯಕರ ನಡವಳಿಕೆ ಕಾರಣ. ಇಲ್ಲಿ ಇವತ್ತು ಯಾರು ಚಿತಾವಣೆ ಮಾಡಿದ್ರು, ಯಾರು ಅದಕ್ಕೆ ಬಲಿಯಾಗ್ತಾರೆ, ಅದೆಲ್ಲ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ನಾನು ಎಲ್ಲ ಸಮಾಜದ ಪರಮಪೂಜ್ಯ ಸ್ವಾಮೀಜಿಗಳಿಗೆ ಮನವಿ ಮಾಡೋದು, ರಾಜಕಾರಣ ಮಾಡ್ತಕ್ಕಂಥವ್ರಿಗೆ ರಾಜಕೀಯ ಬಿಡಿ, ಧರ್ಮಾಧಿಕಾರಿಗಳು ಈ ವಿಷಯದಲ್ಲಿ ರಾಜಕಾರಣದಲ್ಲಿ ಏಕೆಂದರೆ ಧರ್ಮಾಧಿಕಾರಿಗಳಿಗೆ ಯಾವುದೇ ರೀತಿಯ ಜಾತಿಯ ವ್ಯಾಮೋಹ ಆಗಲಿ ವ್ಯಕ್ತಿಗಳ ವ್ಯಾಮೋಹ ಆಗಲಿ ಇರಬಾರ್ದು. ಯಾಕೆಂದರೆ ಅದು ಶಿವಕುಮಾರ್ ಅವರೇ ಹೇಳ್ತಾರೆ, ಯಾವ ನಮಗೆ ಭಾಳ ವಚನಗಳು, ಸರ್ವಜ್ಞ ವಚನ ಮತ್ತು ಭಗವದ್ಗೀತೆ ಎಲ್ಲ.